ಸರ್, ಈಗ ನಾಳೆ ನಾಮಿನೇಷನ್ ಮಾಡ್ತಾ ಇದ್ದಾರೆ, ಎಷ್ಟು ಜನ ಬರ್ತಾರೆ, ಯಾರ್ಯಾರು ಬರ್ತಾ ಇದ್ದಾರೆ
ಹಾಂ, ಯಾರು ಯಾರು ಬರಲ್ಲ, ಈಗಾಗಲೇ ಹೇಳಿದ್ದೀವಿ. ಭಾಳ 10-12 ಜನ ಅಷ್ಟೇ ನಮ್ಮದು. ಯಾರು ಒಳಗಡೆ ಹೋಗ್ಲಿಕ್ಕೆಲ್ಲ ಅಲಾವ್ ಇದೆ. 4 + 4 ಅಂದರೆ 8 8 16 ಜನ ಹೋಗ್ಲಿಕ್ಕೆ ಅವಕಾಶ ಇದೆ. 6 16 16 ಜನ ಮಾತ್ರ ಹೋಗ್ತೀವಿ ಅಷ್ಟೇ. ಅದನ್ನು ಬಿಟ್ಟು ಯಾರು ಬರಲ್ಲ, ಯಾರು ಹೋಗಲ್ಲ.
ಸರ್? ನಾಳೆ ಎಷ್ಟು ಗಂಟೆಗೆ
12 ಗಂಟೆಗೆ ಹೆಚ್ಚು ಕಮ್ಮಿ 12ಗೆ ಎಲ್ಲರೂ ಕೂಡ್ಲಿಕ್ಕೆ ಟೈಮ್ ಆಗ್ತಿದೆ. 12 ಗಂಟೆ, 12 ಗಂಟೆ ನಂತರ ಆಗ್ಬೋದು. 12 ಗಂಟೆ ನಂತರ ಮಾಡ್ತೀವಿ.
ಸರ್? ಈಗಾಗಲೇ ಚುನಾವಣೆ ರಂಗೇರ್ತಾ ಇದೆ. ಪಬ್ಲಿಕ್ ಸಭೆಗಳಲ್ಲಿ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಮಾತನಾಡುವಂತ ಕೆಲಸಗಳಾಗ್ತಾ ಇದೆ. ಅದರಲ್ಲೂ
ವಿಜಯಪುರಕ್ಕೆ ಸೋಲ್ಸಕ್ಕೆ 15 ಮಂದಿ ಕಳಿಸಿದ್ರಂತ ಸರ್ ತಾವು.
Yatnal ಅವರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ ನಿಮ್ಮ ಮೇಲೆ.
ಅದು ರಾಜಕೀಯ ಮತ್ತು ಅದು ರಾಜಕೀಯ ಮತ್ತು ಇಲೆಕ್ಷನ್ನಾಗ ನಮ್ಮ ಮ್ಯಾಗ ಆರೋಪ, ಅವ್ರ ಮ್ಯಾಗ ಆರೋಪ, ರಾಜಕೀಯ ಅದಕ್ಕೆ ರಾಜಕೀಯ ಅಂತಾರೆ. ಇಲೆಕ್ಷನ್ನಲ್ಲಿ ಅದನ್ನು ಬಿಟ್ಟರೆ ಬೇರೆ ಏನಿರೋಲ್ಲ. ರಾಜಕೀಯಲ್ಲಿ ಇಲೆಕ್ಷನಲ್ಲಿ ಒಬ್ಬರ ಮ್ಯಾಗ ಒಬ್ಬರ ಆರೋಪ, ಪಕ್ಷದ ಮ್ಯಾಗ ಆರೋಪ ಮಾಡೋದು ಸಹಜ, ಸ್ವಾಭಾವಿಕ. ಅದು ರಾಜಕೀಯ ಅಂತ ಅಷ್ಟೇ ನೋಡ್ಬೇಕಾಗ್ತದೆ ನಾವು.
ಸರ್, ಈ ಸರಿ ಲೋಕಸಭಾ ಚುನಾವಣೆ ಲೀಡ್ ಕೊಡದಿದ್ರೆ ಸಚಿವ ಸ್ಥಾನವನ್ನು ತೊರಿಬೇಕಂತ ದರ್ಶನಾಪುರ ಅವರು ಹೇಳಿದ್ರು ಸರ್.
ಯಾರು ಯಾರು ಹೇಳಿದರು?
ಸಚಿವ ಶರಣಬಸಪ್ಪ ದರ್ಶನಾಪುರ ಅವರು.
ಎಲ್ಲಿ ಹಿಂದೆ ಯಾವಾಗಾರ ಆಗಿದೆ ಹಿಂಗೆ? ಹಿಂದೆ ಯಾವಾಗಾರ ಆಗಿದೆ ಹಿಂಗೆ? ಯಾವಾರ ಸೋತಾಗೂ ಹಿಂದೆ ಯಾವಾಗಾರ ಆಗಿದ್ದರೆ ಮಾಡ್ತಾರೆ.
ಬಟ್ ಈ ಸರಿ ಏನೋ ಒಂದು ಕಂಡೀಷನ್ ಇದೆ ಅಂತ ಸರ್, ಲೀಡ್ ಕೊಡದಿದ್ರೆ
ಏನು BJPಯವ್ರು ಮಾಡಿದಾರ, JDSನವ್ರು ಮಾಡಿದಾರ, ಕಾಂಗ್ರೆಸ್ನವ್ರು ಯಾವಾಗ ಮಾಡಿದಾರೆ? ಯಾರೂ ಮಾಡಿಲ್ಲ. ಅದು ನಿಮ್ಮ ಪ್ರಶ್ನೆ ಅನಾವಶ್ಯಕ.
ಸರ್, ಈಗ satish jarkiholi ಅವರು ಇಷ್ಟು ದಿನ ಸ್ಮಶಾನನ್ನೇ ತಮ್ಮ ಮನೆ ಮಾಡ್ಕೊಂಡಿದ್ರು.
ಹೇಳಿ. ಹಾಂ,
ಏನೇ ಹೊಸ ಕಾರ್ಯ ಮಾಡ್ಬೇಕು ಸ್ಮಶಾನ ಮಾಡ್ತಾ ಇದ್ರು. ಇವತ್ತು ಟೆಂಪಲ್ ರನ್ ಮಾಡ್ತಾ ಇದ್ದಾರೆ.
ದಲಿತರ ಹತ್ರದಿಂದ ಹಾದಿ ತಪ್ಪತ್ತಾರು.
ಹ್ಞೂ, ಮತ್ತು ಅವರೇ ಒಳ್ಳೆ ಒಳ್ಳೆ ಸಜೆಷನ್ ಕೊಟ್ಟಿದ್ದಾರಲ್ಲ, ಅದನ್ನು ಮುಂದುವರ್ಸ್ಬೇಕು ಅವರೇ. ಅದನ್ನು ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ, ಅವ್ರು ಮುಂದುವರ್ಸಲಿ, ಅದನ್ನು ಅವರೇ ಒರೆಸಲಿ.
ಬರೀ ಕುಟುಂಬಸ್ಥರಿಗೆ ಟಿಕೆಟ್ ಸಿಗಾದೈತಿ ಮತ್ತು ಯಾಕೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಯಾರು ಇಲ್ಲ ಅಂತ ಆರೋಪ ಮಾಡತ್ತಾರೆ ಸರ್.
ಸರ್, ಈ ಬಾರಿ ಪ್ರಚಾರಕ್ಕೆ
ಹೆಂಗೇನು ಹಾದ್ಯಾಗ ಹೋಗೋರ್ಗೆ ಕರಿಬೇಕೋ ಹೆಂಗೆ ನಿಮ್ಮ ಉದ್ದೇಶ ಏನಂತ? ಈಗ ಯಾರು
ಅದಲ್ಲ ಸರ್, ಮೀಸಲು ಕ್ಷೇತ್ರದಲ್ಲಿ jarkiholi ಕುಟುಂಬ ಇದೆ, ಸಾಮಾನ್ಯ ವರ್ಗದಲ್ಲೂ ಅದೇ.
ಅದೇನು ಗ್ರಾಮ ಪಂಚಾಯತಿ ಚುನಾವಣೆನ ಯಾರನ್ನ ಕರೆಸಿ 1,000 ಓಟ್ ಅದಾವ ಪಾಪ, ಯಾರಿಗೋ ಬಂದು ನಿಲ್ಪ ಹೆಂಗಾರ ಹೆಲ್ಪ್ ಮಾಡ್ತೀವಿ ಅಂತ. 17.5 ಲಕ್ಷ ಓಟಿದೆ. ನಾವು ಮುಂಚೆ ಹೇಳಿದ್ವಿ, ಪಾಪ್ಯುಲರ್ ಇರಬೇಕು, ಪಕ್ಷ ಒಪ್ಕೋಬೇಕು, ಸಮುದಾಯಗಳು ಒಪ್ಪಬೇಕು ಅಂತ ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದೀವಿ. ಆದರೆ ಅಂಥ ಸಮರ್ಥ ಆಗಲಿ ಯಾರೂ ಆಸಕ್ತಿ ವಹಿಸ್ತಿಲ್ಲ ನಾವು ನಿಲ್ತೀವಂತ. ಸೊ ಹಾಗಾಗಿ ಪಕ್ಷದವರು, ಸ್ಥಳೀಯ ಶಾಸಕರೆಲ್ಲ ಕೂಡಿ ನಮಗೆ ನಿಲ್ಬೇಕಂತ ಹೇಳಿದ್ರು, ಅದಕ್ಕೆ ನಿಂತಿದ್ದೀವಿ. ಇದರಲ್ಲಿ ಆ ಜಾತಿ ಈ ಜಾತಿ ಮನುಷ್ಯರಿಗೆ ಅಟ್ಟ ಓಟ್ ಹಾಕ್ಬೇಕು. ಇಲ್ಲಿ ಜಾತಿ ಆಧಾರದ ಮ್ಯಾಗ ಇಲೆಕ್ಷನಲ್ಲಿದ್ದು ಯಾರು ಒಳ್ಳೆಯ ಕೆಲಸ ಮಾಡ್ತಾರೆ ಅವ್ರಿಗೆ ಜನ ಮತ ನೀಡ್ತಾರೆ. ಅವ್ರ ಜಾತಿ ನೋಡಿ, ಧರ್ಮ ನೋಡಿ, ಭಾಷೆ ನೋಡಿ ಯಾರೂ ಓಟ್ ಹಾಕೋಲ್ಲ.
ಸರ್, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಬರ್ತಾರೆ
ಇನ್ನೂ ಫಿಕ್ಸ್ ಆಗಿಲ್ಲ, ಇನ್ನೂ ಫಿಕ್ಸ್ ಆಗಿಲ್ಲ. ಆದರೆ ಹೇಳ್ತೀನಿ ನಿಮ್ಗೆ, ಇನ್ನೂವರೆಗೆ ಇಲ್ಲಿಲ್ಲ ಅಂದ್ರೆ ಇನ್ನೂವರೆಗೆ ಕನ್ಫರ್ಮ್ ಏನು ಆಗಿಲ್ಲ.
ಪ್ರಿಯಾಂಕಾ ಗಾಂಧಿ ಬರ್ತಾ ಇದ್ದಾರೆ ಅಂತೇಳಿ. ಹಾಂ ಸರ್.
ಇನ್ನು ಯಾವ್ದು ನ್ಯಾಷನಲ್ ಲೀಡ್ರು ಜಿಲ್ಲೆಗೆ ಎಲ್ಲಿ ಬರ್ತಾರೆ ಇನ್ನೂ ಸ್ಪಷ್ಟ ಆಗಿಲ್ಲ. ಸ್ಪಷ್ಟ ಆದಾಗ ನಿಮ್ಗೆ ಹೇಳ್ತೀವಿ.
ಓ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.